ಮುಖ್ಯವಾಗಿ ಹದಿನಾಲ್ಕು ಸಮ್ಮೇಳನಗಳನ್ನು ಕಂಡಂಥ ನಮ್ಮ ಪಾರಂಪರಿಕ ವೈದ್ಯ ಮೆಡಿಸಿನ್ ಸಿಸ್ಟಮ್ನಲ್ಲಿ ನೀವುಗಳೇ ಹೇಳಿದ ಹಾಗೆ ಮೊದಲ ಬಾರಿಗೆ ಅಧಿಕೃತವಾಗಿ ರಾಜ್ಯ ಸರ್ಕಾರದಿಂದ ವೈದ್ಯ ಲೋಕಕ್ಕೆ ಸಂಬಂಧಿಸಿದ ಆರೋಗ್ಯ ಮಂತ್ರಿಗಳೇ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸಿ ಕೊಟ್ಟಿರ್ತಕ್ಕಂಥದ್ದು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಭಾವನೆ ಇದೆಯಲ್ಲ. ಸಮಸ್ತ ಪಾರಂಪರಿಕ ವೈದ್ಯ ಬಂಧುಗಳ ಪರವಾಗಿ ಪ್ರೀತಿಯ ಆರೋಗ್ಯ ಮಂತ್ರಿಗಳಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಅವರನ್ನು ಮತ್ತೊಮ್ಮೆ ನೆನಪು ಮಾಡಿಕೊಂಡು ಗುಂಡಪ್ಪನವರ ಒಂದು ಮಾತು, ತಿಳಿವಾವುದು ಇಳೆಗೆ ಯುಗ ಯುಗದ ಬೆಳಕಾಗಿತ್ತು, ಹಳತೆಂದು ನೀನು ಅದನ್ನು ಹಳಿಯುವೆಯ ಮರುಳೆ. ತಿಳಿವು ಯಾವುದು ಬೆಳಕಾಗಿತ್ತು, ಹಳತೆಂದು ನೀನದನ್ನು ಅಳಿಯುವೆಯ ಮರುಳೆ. ತಳಹದಿಯದಲ್ತೆ ನಮ್ಮೆಲ್ಲ ಹೊಸ ತಿಳಿವಿಂಗೆ ಹಳೆ ಬೇರು ಹೊಸ ಚಿಗುರು ಮಂಕುತಿಮ್ಮ. ಇವತ್ತು ಹಳೆ ಬೇರಿನ ರೂಪದಲ್ಲಿ ಪಾರಂಪರಿಕ ವೈದ್ಯರು ಮುಂದೆ ಕೊಡ್ತಿದ್ದೀರಿ. ನಿಮಗಿಂತ ಸ್ವಲ್ಪ ಒಂದಿಷ್ಟು ಅಡ್ವಾನ್ಸ್ ನಾಲೆಡ್ಜ್ನ ನಿಮ್ಮದೇ ಫೀಲ್ಡ್ನಲ್ಲಿ ಪಡ್ಕೊಂಡು ಆಯುರ್ವೇದಿಕ್ ಡಾಕ್ಟರ್ಸ್ ಆಗಿ, ಆಯುರ್ವೇದಿಕ್ ಸ್ಟೂಡೆಂಟ್ಸ್ ಆಗಿ ಕೊಡ್ತಿರ್ತಕ್ಕಂಥ ನಿಮ್ಮ ಹಿಂದೆ ಆಯುರ್ವೇದಿಕ್ ಡಾಕ್ಟರ್ಸ್ ಇದ್ದಾರೆ, ಆಯುರ್ವೇದಿಕ್ ವಿದ್ಯಾರ್ಥಿಗಳಿದ್ದಾರೆ. ಅದು ನಿಮ್ಮದೇ ಒಂದು ಪರಂಪರೆ, ಒಂದು ಮುಂದುವರಿದ ಒಂದು ಸಂತತಿ. ಮತ್ತು ಯಾವುದು ನಿಮ್ಮದಲ್ಲ, ಪೂರ್ಣ ನಮ್ಮನ್ನು ಓವರ್ಟೇಕ್ ಮಾಡಿದರೆ, ಬೈಪಾಸ್ ಮಾಡಿದರೆ, ನಮ್ಮದು ಪೂರ್ಣ ಸನಾತನವಾಗಿರ್ತಕ್ಕಂಥದ್ದು, ತೀಕ್ಷ್ಣವಾಗಿರ್ತಕ್ಕಂಥದ್ದು ಪ್ರತಿಭಾ ಭಾವಿಸ್ತಿರಲ್ಲ. ಅಂತಹ ನಮ್ಮ ಅಲೋಪತಿಕ್ ಡಾಕ್ಟರ್ಸು ಕೂಡ ಇದ್ದಾರೆ, ಅಲೋಪತಿಕ್ ವೈದ್ಯರುಗಳು ಕೂಡ ಇಲ್ಲಿ ಇದ್ದಾರೆ. ಅದಕ್ಕೆ ಹೇಳಿತ್ತು ಹಳೆ ಬೇರು ಹೊಸ ಚಿಗುರು ಮಂಕುತಿಮ್ಮ. ಹಳೆ ಬೇರು ನೀವುಗಳಾದದ್ದೇ ಆದರೆ, ಹೊಸ ಚಿಗುರು ನಮ್ಮ ಆಧುನಿಕ ವೈದ್ಯರಾದದ್ದೇ ಆದರೆ, ಇಲ್ಲಿ ಯಾರು ಮುಖ್ಯ ಯಾರು ಅಮುಖ್ಯ? ಬೇರು ಇದ್ದೂ ಕೂಡ ಅದು ಪ್ರಕಟ ಆಗಲಿಲ್ಲ ಅಂತಂದರೆ, ಅದು ಮ್ಯಾನಿಫೆಸ್ಟ್ ಆಗಲಿಲ್ಲ ಅಂತಂದರೆ, even if there is a root inside the earth, if it is not allowed to grow, it if it is not allowed to manifest, there is no use of the root which is there in the earth. ಒಂದು ವೇಳೆ ಮೇಲೆ ಇರ್ತಕ್ಕಂತಹ ಮರ ಚಿಗುರು ಬೆಳೆದಿರ್ತಕ್ಕಂಥದ್ದು, ಹಣ್ಣು, ಎಲೆ, ಹೂವು ನಾವೇ ಶ್ರೇಷ್ಠ ಅಂತ ಅವರು ಭಾವಿಸ್ಲಿಕ್ಕೆ ಹೋದದ್ದೇ ಆದರೆ, ಮೂಲ ಬೇರುಗಳೇ ಇಲ್ಲ ಅಂತಂದರೆ ಆದಷ್ಟು ಬೇಗ ಅವು ಕೂಡ ಒಣಗಿ ಹೋಗುತ್ತೆ. ಅದನ್ನು ದಿನೇಶ್ ಗುಂಡೂರಾವ್ರವರು ಮಂತ್ರಿಯಾಗಿ ಸೂಕ್ಷ್ಮವಾಗಿ ಹೇಳಿದರು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಕುವೆಂಪು ಅವರು ಹೇಳ್ತಿದ್ರು, ಚವರಿ ಹಿಡಿದರೆ ಮೇಲೇನು, ಪೊರಕೆ ಹಿಡಿದರೆ ಕೀಳೇನು, ಮಾಳ್ಪ ಕೆಲಸಗಳೆಲ್ಲ ನೈವೇದ್ಯಮಾಗೆ. ಇಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳು ಬದಲಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಅಲೋಪತಿಕ್ ಔಷಧಿನೂ ಕೂಡ ಬೇಕು, ಆಯುರ್ವೇದಿಕ್ ಔಷಧಿನೂ ಕೂಡ ಬೇಕು, ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿಯೂ ಕೂಡ ಬೇಕಾಗುತ್ತೆ. ಆದರೆ ಯಾವುದೊಂದನ್ನು ಪಾಲನೆ ಮಾಡಿದ್ರೇ ಆಯುರ್ವರ್ಷ ಶತಾಂ ನೃಣಾಂ ಪರಿಮಿತಂ, ಮನುಷ್ಯನಿಗಿರ್ತಕ್ಕಂಥ ಕೊಟ್ಟ ನೂರು ವರ್ಷವನ್ನು ಪ್ರಕೃತಿಯ ನಿಯಮಗಳಿಗೆ ಅನುಸಾರವಾಗಿ ನಡೆಸದೆ ಸೋತಂಥ ಗಳಿಗೆಯಲ್ಲಿ ಬೇಕಾದಂತಹದ್ದು ಯಾವ ವೈದ್ಯ ಆ ಹೊತ್ತಿನ ಆ ಕ್ಷಣದ ವೈದ್ಯ ಪದ್ಧತಿ ಯಾವುದಿರುತ್ತೋ ಅದನ್ನು ನಾವು ಸ್ವೀಕಾರ ಮಾಡದೇ ಹೋದದ್ದೇ ಆದರೆ ಏನಾಗ್ಬೋದು? ಮಂತ್ರಿಗಳು ಹೇಳಿದರು ಸೂಕ್ಷ್ಮವಾಗಿ, ಇಷ್ಟೆಲ್ಲ ಪಾರಂಪರಿಕ ವೈದ್ಯ ಪದ್ಧತಿ ಆಧುನಿಕ ವೈದ್ಯ ಪದ್ಧತಿ ವಿಕಾಸ ಆಗುವ ಪೂರ್ವದಲ್ಲಿ ಇದ್ದೂ ಕೂಡ ಸ್ವಾತಂತ್ರ್ಯ ಬಂದ ಕಾಲಘಟ್ಟದಲ್ಲಿ ನಮ್ಮ ದೇಶಕ್ಕೆ ಇನ್ನೂ ಆಧುನಿಕ ವೈದ್ಯ ಪದ್ಧತಿಯನ್ನು ದಾಳಿ ಇಟ್ಟಿರಲಿಲ್ಲ ಅಷ್ಟೊಂದು. ಅಂತಹ ಹೊತ್ತಿನಲ್ಲಿ ಕೂಡ ನಮ್ಮ ದೇಶದಲ್ಲಿಯೇ ಇದ್ದಂಥ ವ್ಯಕ್ತಿಯ ಆಯಸ್ಸಿನ ಪ್ರಮಾಣ ಮೂವತ್ತರಿಂದ ಮೂವತ್ತೈದು ವರ್ಷ ಅಂತ ಹೇಳಿದರು. ಕೇಳಿಸ್ಕೊಂಡ್ರಲ್ಲ? ಮನುಷ್ಯನ ಒಬ್ಬ ಮನುಷ್ಯ ಹುಟ್ಟಿದರೆ ಅವನ ಸರಾಸರಿ ಆಯಸ್ಸಿನ ಪ್ರಮಾಣ ಇದ್ದಂತಹದ್ದು ಕೇವಲ ಮೂವತ್ತರಿಂದ ಮೂವತ್ತೈದು ವರ್ಷ. ಈ ದಿನ ಇವತ್ತು ಈ ಎಲ್ಲ ಆಧುನಿಕ ಪದ್ಧತಿಗಳನ್ನು ಕೂಡ ರೂಢಿಸಿಕೊಂಡ ನಂತರದಲ್ಲಿ ನಮ್ಮ ದೇಶದಷ್ಟೇ ನಾವು ಮಾತನಾಡೋಣ. ಅವರೇ ಹೇಳಿದಾಗ ಎಪ್ಪತ್ತು ವರ್ಷ ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ನೂರು ವರ್ಷ ಅಂತ ಇದ್ರೂ ಕೂಡ ಆಯುರ್ವರ್ಷ ಶತಾಂ ನೃಣಾಂ ಪರಿಮಿತಂ ಅಂತ ಇದ್ರೂ ಕೂಡ ಸರಾಸರಿ ಪ್ರಮಾಣ ಇರ್ತಕ್ಕಂತಹದ್ದೆಷ್ಟು? ಎಪ್ಪತ್ತು ವರ್ಷಗಳು. ಹಾಗಿದ್ರೆ ಹೂಸ್ ಕಾಂಟ್ರಿಬ್ಯೂಷನ್ is that? ವ್ಯಕ್ತಿ ಮನುಷ್ಯ ಅಂದು ಬೇ ಕೇವಲ ಮೂವತ್ತು ಮೂವತ್ತೈದು ವರ್ಷಕ್ಕೆ ಮೂವತ್ತು ವರ್ಷ ಅವರೇಜ್ ಏಜ್ ಇದ್ದಂತಹವನು ಇವತ್ತು ಎಪ್ಪತ್ತು ವರ್ಷಕ್ಕೆ ತಲುಪಿದ್ದಾರೆ ಅಂತ ಅಂದರೆ ಯಾರ contribution? Is it the contribution of the allopathy allopathic medical system, modern medical medicine system, or Ayurveda, or ನಮ್ಮದ ನೇಟಿವ್ ಸಿಸ್ಟಮಾ? ಇದನ್ನು ಯಾರನ್ನು ಕೂಡ ಹೆಗ್ಗಳಿಕೆ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ಸೂಕ್ಷ್ಮವಾಗಿ ನಮಗೆ ಗೊತ್ತಾಗುತ್ತೆ. ಆ ಹೊತ್ತಿನಲ್ಲಿ ನಮಗೆ ಪ್ರಜ್ಞಾಪೂರ್ವಕವಾಗಿ ಬಂದಂಥ ಕಾಯಿಲೆಗೆ ಯಾವುದು ಸೂಕ್ತ. ಉದಾಹರಣೆಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಇಟ್ಕೊಳ್ಳಿ, ಆ ಕ್ಷಣಕ್ಕೆ ಏನು ಮಾಡ್ತೀರಿ? ಆಕ್ಸಿಡೆಂಟ್ ಆಯಿತು, ಏನು ಮಾಡ್ತೇವೆ? ಇನ್ನೊಂದು ಆಯಿತು. ಅದಕ್ಕೆ ಹೇಳಿತ್ತು, ಪ್ರಕೃತಿಯ ನಿಯಮಗಳಿಗೆ ಅನುಸಾರವಾಗಿ ನಾವು ಬದುಕಲಿಕ್ಕೆ ಪ್ರಾರಂಭ ಆಯಿತು ಅಂತಂದರೆ ಬಹುಶಃ ಯಾವುದೂ ಕೂಡ ಬೇಕಿಲ್ಲ. ಮಂತ್ರಿಗಳು ಹೇಳೋ ಟೈಮ್ನಲ್ಲಿ ಹೇಳಿದರು, ಮೂವತ್ತು ಮೂವತ್ತೈದರಿಂದ ಎಪ್ಪತ್ತಕ್ಕೆ ಹೋದ ಸಂದರ್ಭದಲ್ಲಿ ಗ ಹೆಣ್ಣು ಮಕ್ಕಳ ಆವರೇಜ್ ಏಜ್ ಲಂಗೆವಿಟಿ ಬಂದು ಲಂಜವಿಟಿ ಸೆವೆಂಟಿ ಆದರೆ ಗಂಡಸರದ್ದು ಅರವತ್ತೈದಂತೆ. I don't know the reason why.
ಮತ್ತು ಆರೋಗ್ಯವನ್ನು ಕೊಡ್ತಕ್ಕಂಥ ನಮ್ಮ ಆಧುನಿಕ ಡಾಕ್ಟರ್ಗಳ ಆಯಸ್ಸಿನ ಪ ಪ್ರಮಾಣ ಬಂದು ಅರವತ್ತಂತೆ. ಅಂದರೆ ಆರೋಗ್ಯವನ್ನು ಪಡ್ಕೊಂಡಂಥ ವೈದ್ಯರಿಂದ ಒಬ್ಬ ವ್ಯಕ್ತಿಯ ಸರಾಸರಿ ಆಯಸ್ಸಿನ ಪ್ರಮಾಣ ಎಪ್ಪತ್ತಾದರೆ, ಆರೋಗ್ಯವನ್ನು ಕೊಡ್ತಾ ಇರ್ತಕ್ಕಂಥ ಡಾಕ್ಟರ್ನ ಆಯಸ್ಸು ಎಷ್ಟು ಇಳಿದಿದೆ? ಆಧುನಿಕ ಡಾಕ್ಟರ್ ನಾನು ಹೇಳ್ತಾ ಇರೋದು, ಅವ್ರದ್ದು ಎಷ್ಟು ಇಳಿದಿದೆ? ಅರವತ್ತಕ್ಕೆ ಇಳಿದಿದೆ. ನಮ್ಮ ಗಾನ ಶ್ರೀಕಂಠಯ್ಯನವರು ನಮ್ಮ ಮಂತ್ರಿಗಳ ಪಕ್ಕ ಕೊಡ್ತಿದ್ರು, I F S officer ಆಗಿ ayurveda ಪರಿಷತ್ತಿನ ಅಧ್ಯಕ್ಷರಾಗಿ ಕೂಡ ಆಗಿದ್ದಂಥವ್ರು. ಅವರು ಹೇಳಿದರು, ಸರ್ ನಾನು ಹುಟ್ಟಿನಿಂದ ಇಲ್ಲಿವರೆಗೂ ಏನೂ ತೆಗೆದುಕೊಂಡಿಲ್ಲ, ಕೇವಲ ನಾನು ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಅನುಸರಿಸಿ ಇಷ್ಟು ಗಟ್ಟಿಮುಟ್ಟಾಗಿ ಇಷ್ಟೊಂದು ಚೆನ್ನಾಗಿದ್ದೇನೆ, ಇದು ನಾನೇ ಎಕ್ಸಾಂಪಲ್ ಅಂತ ಹೇಳಿದರು. ಹೌದು, ಆಧುನಿಕ ಪದ್ಧತಿಯಲ್ಲಿ ಡಾಕ್ಟರ್ಸ್ಗಳು ಆರೋಗ್ಯ ಕೊಡ್ತಾರೆ, ಅವರ ಆರೋಗ್ಯ ಕಳ್ಕೊಳ್ತಾರೆ. ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಬೇರೆಯವರಿಗೆ ಮಾದರಿಯಾಗಿ ತೋರಿಸ್ಲಿಕ್ಕೆ ನಾನಿಷ್ಟು ಗಟ್ಟಿಮುಟ್ಟಾಗಿದ್ದೇನೆ, ನೀವು ಇದನ್ನು ಉಪಯೋಗಿಸಿ ನೀವು ಹಂಗೆ ಆಗ್ತೀರಿ. ಇದನ್ನು ನಾವು ಆಧಾರವಾಗಿ ಇಟ್ಟುಕೊಂಡು ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಕಾಯಿಲೆಗಳು ಉಲ್ಬಣಗೊಂಡು ಅಡ್ವಾನ್ಸ್ ಮೆಡಿಕಲ್ ಸಿಸ್ಟಮ್ನ ಮೊರೆ ಹೋಗೋದು ಮೊರೆ ಹೋಗೋದಕ್ಕೂ ಮುಂಚೆ ನಮ್ಮ ಕಾಯಿಲೆಗಳು ಉಲ್ಬಣಗೊಳ್ಳದ ರೀತಿಯಲ್ಲಿ ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಅಥವಾ ಆ ವೈದ್ಯ ಪದ್ಧತಿಗೂ ಕೂಡ ಹೋಗದೆ ಪ್ರಕೃತಿ ನಿಯಮಗಳಿಗೆ ಅನುಸಾರವಾಗಿ ಬದುಕ್ತಕ್ಕಂಥ ಕಲೆಯನ್ನು ನಾವು ಕಲ್ತ್ಕೊಳ್ತಕ್ಕಂಥದ್ದು ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ.